ಜೈ ಹನುಮಾನ್. ಎಲ್ಲ ನನ್ನ ಗುರುಗಳಿಗೆ ನಮಸ್ಕಾರ. Welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಹಾಲು ಪೌಡ್ರನ್ನ ಉಪಯೋಗಿಸಿ ಟೇಸ್ಟಿ ಆದಂಥ ಸ್ವೀಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಇದರಲ್ಲಿ ಮೆಷರ್ಮೆಂಟ್ಸ್ ತುಂಬ ಮುಖ್ಯ. ಸೊ ಅದಕ್ಕೆ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದು ಯಾವುದಾದ್ರೂ 1 ಕಪ್ ತಗೊಂಡು ಆ 1 ಕಪ್ ತುಂಬ ಹಾಲು ಪೌಡ್ರು 1 ಕಪ್ ತೊಗೊಳ್ಳಿ. ನೆಕ್ಸ್ಟು ಅರ್ಧ ಕಪ್ಪು ಹಾಲು ತೊಗೊಳ್ಳಿ ಮತ್ತು ಅರ್ಧ ಕಪ್ಪು ಬೆಲ್ಲ ತೊಗೊಳ್ಳಿ. ಇಷ್ಟು ಪರ್ಫೆಕ್ಟಾಗಿ ಬೇಕಾಗಿರೋಂಥ ಒಂದು ಮೆಷರ್ಮೆಂಟು. 2 ಕಪ್ ಪೌಡ್ರ್ ತೊಗೊಂಡ್ರೆ 1 ಕಪ್ ಹಾಲು, 1 ಕಪ್ ಬೆಲ್ಲ ತೊಗೊಳ್ಳಿ. 3 ಕಪ್ ತೊಗೊಂಡ್ರೆ 1.5 ಕಪ್ ಹಾಲು, 1.5 ಕಪ್ ಬೆಲ್ಲ ತೊಗೊಳ್ಳಿ. ಸೊ ಈ ಥರ ಮೆಷರ್ಮೆಂಟ್ಸ್ನ ನೀವು ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ. ಸೊ ನಾನು ಹೇಳೋದೇನೆಂದರೆ ಆದಷ್ಟು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಳ್ಳಿ, ಆಮೇಲೆ ನೀವು ಜಾಸ್ತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ನಿಮಗೆ ಎಷ್ಟು ಬೇಕಾದರೂ ತುಪ್ಪ ಹಾಕ್ಕೊಬೋದು, ಎಷ್ಟು ತುಪ್ಪ ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ. ಬಟ್ ನೀವು ಒಂದೇ ಸತಿ ಎಲ್ಲ ಹಾಕ್ಕೊಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ಫಸ್ಟ್ ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಈ ಕನ್ಸಿಸ್ಟೆನ್ಸಿ ಬರೋವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಬೇಕಾಗುತ್ತೆ. ಸೊ ಒನ್ ಮೋರ್ ಥಿಂಗ್, ನೀವು ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ಟವ್ನ ಆನ್ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ಅದಾದಮೇಲೆ 2 ಸ್ಪೂನ್, ಇನ್ನೊಂದು 2 ಸ್ಪೂನ್ ತುಪ್ಪ ಹಾಕ್ಕೊಂಡು ಸೊ ಇನ್ನೊಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಷ್ಟು ಮಾತ್ರ ಕನ್ಸಿಸ್ಟೆನ್ಸಿ ಬಂದಮೇಲೆ ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಸವರ್ಬಿಟ್ಟು ಸೊ ಅದ್ರ ಮೇಲೆ ಈ ಒಂದು ಐಟಮ್ ನೀವು ಮಿಕ್ಸ್ ಮಾಡಿರೋ ಐಟಮ್ನೆಲ್ಲ ಹಾಕಿ ಸೊ ನೆಕ್ಸ್ಟ್ ಉಂಡೆ ಮಾಡಿಕೊಂಡ್ರೆ ರೆಡಿ ಆಯಿತು.